ಮನೇಲಿ ಯಾರೂ ಕಾಣಿಸ್ತಾ ಇಲ್ವಲ್ಲ, ಎಲ್ಲ ಎಲ್ಲಿಗೆ ಹೋದ್ರು?
ಇವತ್ತು ಶನಿವಾರ ಅಲ್ಲ, ದೇವಸ್ಥಾನಕ್ಕೆ ಹೋಗಿದ್ದಾರೆ. ನಮ್ಮಕ್ಕ ತಿಮ್ಮಪ್ಪನ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಅವಳು ತಿಮ್ಮಪ್ಪನ ಭಕ್ತೆ. ಅವಳಿಗೆ ನಮ್ಮ ಅಕ್ಕನಿಗೆ ಕೂದಲಿರಲಿಲ್ಲ. ಆವಾಗ ಹರಕೆ ಮಾಡಿಕೊಂಡು ತಿರುಪತಿ ತಿಮ್ಮಪ್ಪನಿಗೆ ಹರಕೆ ಮಾಡ್ಕೊಂಡು ಆವಾಗ ಮೀಸಲು ಕಟ್ಕೊಂಡಿದ್ಲು. ಆವಾಗ ಅವಳಿಗೆ ಕೂದಲು ಬಂತು ಚೆನ್ನಾಗಿ. ಅದಕ್ಕೇ ಅವಳು ಶನಿವಾರ ದೇವಸ್ಥಾನಕ್ಕೆ ಹೋಗ್ತಾಳೆ. ಅದಕ್ಕೆ ದೇವಸ್ಥಾನಕ್ಕೆ ಹೋಗಿರಬೇಕು ಸಾಮಾನ್ಯ ಅವರೆಲ್ಲನ.
ಹೌದೇನು? ನೋಡು, ನಾನು ಕರೆಯೋದೇ ಇಲ್ಲ. ಹ್ಞೂ, ನಿಮ್ಮ ಅಕ್ಕ ಸಮೇತ ನನ್ನ ಹತ್ರ ಅಷ್ಟಕ್ಕಷ್ಟೇ. ಹ್ಞೂ, ನೋಡು, ಅವರೇ ಹೋಗಿರೋದ, ಅವರೇನೆ ಇಬ್ಬರು ಹೋಗ್ಯವ್ರೆ. ನನ್ನ ಏನ್ಕೂ ಕರೆದೇ ಇಲ್ಲ. ಹ್ಞೂ, ಎಷ್ಟು ನೋಡು ಸಿಟ್ಟು ಬರುತ್ತೆ ನಿಮ್ಮ ಅಕ್ಕನೂ ಅವಳು ಮಾಡೋದಕ್ಕೆ. ಮಾತಾಡಿದ್ರೆ ಈಗಳಪ್ಪೋ ಶಿವಾನಿ ಒಳ್ಳೆಯವಳಲ್ಲ ಅನ್ನೋದು. ಹ್ಞೂ, ಭಾಗಕ್ಕೆ ಬಂದು ಸೇರ್ಕೊಂಡಿರ್ಬೇಕು ಅವಳು ನಿಮ್ಮ ಅಕ್ಕ. ಒಂದಿಷ್ಟು ಕೇಳಿ, ಏನಾದ್ರೂ ಭಾಗ ತಗೊಂಬಕ್ಕೆ ಬಂದಿದ್ಯಾ ನಮ್ಮ ಅಂತ ಹೇಳಿ ಕೇಳಿ ಕೊಟ್ಟು ಕಳಿಸ್ರಿ.
ಏ, ಹಂಗೆಲ್ಲ ಏನಿಲ್ಲ ನಮ್ಮ ಋತು ಅಕ್ಕ. ನನ್ನಿಬ್ಬರು ತಮ್ಗಳು ಚೆನ್ನಾಗಿರ್ಬೇಕು ಅಂತ ಬಯಸುತ್ತೆ ಹೊರ್ತುನು ಭಾಗ ಯಾವತ್ತೂ ಕೇಳಲ್ಲ ಬಿಡು. ಆ ರೀತಿ ಎಲ್ಲನ ಏನೋ ತಿಳ್ಕೊಂಬಕ್ಕೆ ಹೋಗ್ಬೇಡ ನಮ್ಮ ಅಕ್ಕನ ಬಗ್ಗೆ. ಹಂಗೆಲ್ಲನ ನೀನು ಮನಸ್ಸಲ್ಲಿ ಏನು ಹಂಗೆ ಅನ್ಕೊಂಬಕ್ಕೆ ಹೋಗ್ಬೇಡ.
ಅಲ್ಲ ಕುಶ, ಮತ್ತೆ ಬಂದು ಎಷ್ಟು ದಿವಸ ಆಯಿತು? ಹಾಂ, ಒಂದು 8-10 ದಿವಸ ಆಯಿತು, ಇನ್ನೂ ಹೋಗಂಗೆ ಇಲ್ಲ. ನಿಮ್ಮ ಅಕ್ಕ ಇಲ್ಲೇ ಬಂದು ಸೇರ್ಕೊಂಡವ್ರೆ ಅಂದಮೇಲೆ ಅವ್ರ ಭಾಗಕ್ಕೆ ತಾನೇ ಬಂದಿರೋದು. ಹಾಂ, ಅವರು ಭಾಗಕ್ಕೆ ಬಂದು ಸೇರ್ಕೊಂಡಿರೋದು. ಯಾತೋ ಹೇಳ್ತಾ ಇದ್ದಾಳಲ್ಲ, ಹಾಂ, ನಿಮ್ಮ ಅಕ್ಕ ಹೆಂಗೆ ಹಿಂಗೆ ಅಂತ. ನಾನು ಇಲ್ಲ ಅನ್ಕೊಂಡವ್ರೆ. ಹ್ಞೂ, ದೇವಸ್ಥಾನಕ್ಕೆ ಹೋಗಿದಾರೆ ಅವರು, ಹುಡುಗರನ್ನೆಲ್ಲ ಕರ್ಕೊಂಡು. ಲವನೂ ಪುಣ್ಯ ಅವರೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಹ್ಞೂ, ನಾನು ಹೋಗಲಿಲ್ಲ ಕಾರಣಾಂತರಗಳಿಂದ. ಅದಕ್ಕೇ ಏನೋ ಹೇಳ್ತಾ ಇದ್ದಾಳೆ. ಹ್ಞೂ, ಯಾರೂ ಇಲ್ಲ ಮನೆಯಾಗೆಲ್ಲ ದೇವಸ್ಥಾನಕ್ಕೆ ಹೋಗ್ಯವ್ರೆ ಅಂತ ತಿಳ್ಕೊಂಡು ಏನೋ ಹೇಳ್ತಾ ಇದ್ದಾರೆ. ಇಷ್ಟು ದಿವಸ ಆಗೈತಪ್ಪ, ಹ್ಞೂ, ಹೋಗಿಲ್ಲ. ಅದಕ್ಕೆ ಮತ್ತೆ ಏನಾದರೂ ಭಾಗ ಗೀಗ ಕೇಳಕ್ಕೆ ಬಂದಿರಬೇಕು ನಿಮ್ಮ ಅಕ್ಕ ಅಂತ ಅನ್ನಿಸ್ತಾ ಐತೆ ಸಾಮಾನ್ಯ. ಫಸ್ಟು ಕೇಳಿಬಿಟ್ಟು ಏನಾದರೂ ಭಾಗ ಬೇಕೇನಮ್ಮ ನಿನಗೆ, ಈಗ ನೀನು ಸುಮ್ಮನಿರಬೇಡ, ಭಾಗ ತಗೊಂಬನ ಅಂತ ಹೇಳಿ ನಿಮ್ಮ ಅಣ್ಣನ ಹತ್ರ ಕೇಳು. ಹ್ಞೂ, ಕೇಳಿ ಭಾಗ ತಗೊಂಬನ, ಸುಮ್ಮನೆ ಇದ್ದರೆ ಆಗಲ್ಲ ಇದು. ಹ್ಞೂ, ಯಾವುದೇ ಆಗಲಿ ಕೇಳಿ ಮಾಡ್ಕೊಂಡ್ರೆ ಮಾತ್ರ. ಈ ಮನೆ ಕಿತ್ಬಿಟ್ಟು ನಮ್ಮಮ್ಮ ಇಲ್ಲಿ ಚೆನ್ನಾಗಿ ಮನೆ ಕಟ್ಟಬೇಕು ಅಂತ ಆಸೆ ಐತೆ. ಹ್ಞೂ, ಡಬಲ್ ಫ್ಲೋರು ಮುಂದೆಗಡೆ ಇದು ರೋಡ್ ಸೈಡ್ ಇರೋದ್ರಿಂದನ ಸ್ವಲ್ಪ ಈ ಕಡೆ ಇವಾಗ ಮೊದಲು ಸೆಂದಿಲ್ಲಿತ್ತು, ಆ ಕಡೆ ಮನೆ ಇವಾಗೆಲ್ಲ ಕಿತ್ತಾಕ್ಬಿಟ್ಟವ್ರೆ. ಹೌದು, ಎಲ್ಲ ರೋಡಿಗೆ ಹೋಗ್ಬಿಟ್ಟೈತೆ. ಡಬಲ್ ರೋಡ್ ಮಾಡ್ತಾರಲ್ಲ ಇವಾಗ, ಅದಕ್ಕೆ ಡಬಲ್ ರೋಡ್ ಮಾಡೋದ್ರಿಂದ ಇವಾಗ ನಮ್ಮ ಮನೆ ಇರೋದು ಮೇನ್ ರೋಡಲ್ಲಿ ಬಂದಂಗೆ ಬರುತ್ತೆ ಇವಾಗ. ಹ್ಞೂ, ಮುಂದೆಗಡೆ ಮನೆ ಎಲ್ಲ ಕಿತ್ತಾಕಿ ಅದನ್ನೆಲ್ಲ ರೋಡಿಗೆ ತಗೊಂಡಿರೋದ್ರಿಂದ ನಮ್ಮದು ರೋಡಿಗೆ ಬರುತ್ತಲ್ಲ, ಅಂಗಡಿ ರೂಮ್ ಮಾಡೋದು ಕೆಳಗೆ, ನಾವು ಇಲ್ಲೇ ಅಂಗಡಿ ಮಾಡ್ಬೋದು. ನಿಮ್ಮಪ್ಪ ನಿಮ್ಮಮ್ಮ ಅಲ್ಲಿಗೆ ಹೋಗೋದೇ ಬೇಕಾಗಿಲ್ಲ. ಹ್ಞೂ, ಇದನ್ನು ಕಿತ್ಬಿಟ್ಟು ನಾವು ಅಂಗಡಿ ರೂಮ್ ಮಾಡಿಕೊಂಡು ಮೇಲ್ಗಡೆ ಮನೆ ಮಾಡಿಕೊಂಡು ಇಲ್ಲ ನಾವು ಚೆನ್ನಾಗಿ ಮಾಡ್ಕೋಬೋದು. ಹ್ಞೂ, ಬೇಗನ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಹತ್ರ ಎಲ್ಲ ಮಾತಾಡಿ, ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಹತ್ರ ಮಾತಾಡಿ ಭಾಗ ತಗೊಂಬತ್ ಕಲಿ. ಹ್ಞೂ, ನಿಮ್ಮ ಅಕ್ಕ ಈಗ ಏನೋ ಒಂದಿಷ್ಟು ಒಡವೆ ಪಡವೆ ಕೊಡ್ತೀವೇನ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ. ಅವಳು ಭಾಗಕ್ಕೆ ಬಂದು ಸೇರ್ಕೊಂಡವಳೆ ಅನಿಸುತ್ತೆ.
ಆ ಥರ ಯಾವತ್ತೂ ನಮ್ಮ ಋತು ಅಕ್ಕ ಯಾವತ್ತೂ ಮಾತಾಡಿದ್ದು ನಾನು ಕೇಳಿಸ್ಕೊಂಡಿಲ್ಲ, ಯಾವತ್ತೂ ಹೇಳಿಲ್ಲ. ನೋಡೋಣ, ಕೇಳೋಣ, ಅದೆಲ್ಲ ಅವ್ರ ಮನಸ್ಸಲ್ಲಿ ಏನಿರುತ್ತೆ ಕೇಳೋಣ ಒಂದು ಸತಿ. ಈಗ ನನಗೆ ನಮ್ಮ ಅಪ್ಪನ ಹತ್ರ ಮಾತಾಡೋಕ್ಕೆ ಭಯ. ನೋಡಪ್ಪ, ಇವಾಗ ಹೆಂಗೆ ಇದು ಮಾಡ್ತಾರೆ ನೋಡು, ಅಲ್ಲೇ ಭಾಗ ಹೋಗ್ತೀವಿ ಅಂತಾರೆ, ನಮ್ಮನ್ನು ಯಾರು ನೋಡ್ಕೊಂಬೋದು ಏನು ಎತ್ತ ಇದೆಲ್ಲ ಯೋಚನೆ ಮಾಡ್ತಾರೆ ಅವ್ರು.
ಅಯ್ಯೋ, ಅವರಂತೆಲ್ಲ ಇದ್ದರೆ ಆಗಲ್ಲ, ನಾವು ಏನು ಮಾಡೋಕ್ಕೂ ಆಗಲ್ಲ. ನಿಮ್ಮಪ್ಪ ನಿಮ್ಮಮ್ಮನ ಹತ್ರ ಇದ್ದರೆ ದುಡ್ಡು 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 ತಗೊಂಡೋಗಿ ಕೊಡ್ತೀರಾ ಅವ್ರ ಕೈಗೆ. ಹಾಂ, ನೋಡಿ ಇವಾಗ ನನಗಿವಾಗ ವಾಷಿಂಗ್ ಮಿಷಿನ್ ಬೇಕಾಯ್ತಪ್ಪ. ವಾಷಿಂಗ್ ಮಿಷಿನ್ ಬೇಕು ಅಂತ ಹೇಳಿ ಇವಾಗ ನಾನು ನಿಮ್ಮ ದುಡ್ಡು ಕೇಳ್ಬೋದಾಗಿತ್ತು. ನಿನ್ನ ಹತ್ರ ಏನು ಇತ್ತಾ ಕೊಡೋಕ್ಕೆ? ನಮ್ಮ ದುಡ್ಡು ನಾವು ಇಟ್ಕೋಬೋದು, ನಾವು ಬೇರೆ ಹೋದ್ರೆ ನಮ್ಮ ದುಡ್ಡು ನಾವು ಮಾಡ್ಕೋಬೋದು. ಎಷ್ಟು ದಿವಸ ಅಂತ ಅವ್ರ ಕೈಗೆ ಕೊಡೋಕ್ಕಾಗುತ್ತೆ ಹೇಳ್ರಿ? ಯಾರು ಕೊಡಲ್ಲ. ಎಷ್ಟು ದಿವಸ ಆದ್ರೂ ಅಲ್ಲ, ಅವ್ರ ಕೈಗೆ ಯಾರು ಕೊಡ್ತಾರೆ? ಯಾರು ಕೊಡಲ್ಲ ಇವಾಗ. ನೀವು ನೋಡ್ರಿ ಯಾವ ರೀತಿ ಇದು ಮಾಡ್ತೀರಾ ಇವಾಗ. ಇವಾಗಲೂ ದುಡ್ದು ಇಂಥ ಕಾಲದಲ್ಲೂ ಅಪ್ಪ ಅಮ್ಮನ ಕೈಗೆ ಯಾರೂ ಕೊಡಲ್ಲ ದುಡ್ಡು. ದುಡ್ದವ್ರವ್ರವ್ರ ಸಂಸಾರ ಅವ್ರು ನೋಡ್ಕೊಂತಾರೆ. ಮದುವೆ ಆಗತಕ್ಕ ಅಷ್ಟೇ ಅಪ್ಪ ಅಮ್ಮಯ್ಯ ಕೊಡೋದು. ಅವ್ರ ಕೈಗೆ ವ್ಯವಹಾರ ಅನ್ನೋದು ಕೊಡೋದು ಗಂಡು ಮಕ್ಳು ಮದುವೆ ಆಗೋವರೆಗೂ ಅಷ್ಟೇ. ಮದುವೆ ಆದಮೇಲೆ ಅವ್ರವ್ರ ಸಂಸಾರ ಅವ್ರವ್ರು ನೋಡ್ಕೋಬೇಕು. ಯಾರೂ ಕೊಡಲ್ಲ, ನೀನೇ ದಡ್ಡನ ಮಗ ಕೊಡ್ತಾ ಇರೋದು. ನೋಡಿ ನನ್ನ ಬಗ್ಗೆ ಯಾವ ರೀತಿ ಮಾತಾಡ್ತಾ ಇದ್ದಾಳೆ. ಅಲ್ಲ, ಬಂದೇನೋ ಒಂದೆರಡು ದಿವಸ ಬಿಡು ಇರೋಣ ಅಂತೇಳಿ ಒಂದೆರಡು ದಿವಸ ಇರೋದಕ್ಕೇ ಯಾವ ರೀತಿ ಮಾತಾಡ್ತಾ ಇದ್ದಾಳೆ ನೋಡು. ಅಲ್ಲ, ಬಿಡು ಒಂದೆರಡು ದಿವಸ ಇರು ಇರು ಆಷಾಢ ಅಂತ ಹೇಳಿ ನಮ್ಮ ಮನೆಯಾಗೆ ಬಿಡಮ್ಮ, ಇದೊಂದು ತಿಂಗಳು ಕಳ್ಕೊಂಡು ಹೋಗ್ಮಂತೆ. ಹುಡುಗರು ಒಂದೆರಡು ದಿವಸ ಇದ್ದಂಗೆ ಆಗುತ್ತೆ, ಯಾವತ್ತೂ ಇಲ್ಲ ಅಂತೇಳಿ ಅಪ್ಪ ಅಮ್ಮ ಬಲವಂತ ಮಾಡಿ ಕರ್ಕೊಂಬಂದವ್ರೆ. ಇರೋದಕ್ಕೆ ಭಾಗಕ್ಕೆ ಬಂದಿದ್ದಾಳೆ ಅಂತ ಯಾವ ರೀತಿ ಮಾತಾಡ್ತಾ ಇದ್ದಾಳೆ ಇವಳು. ಭಾರಿ ಇದ್ದಾಳೆ, ನನ್ನ ನೋಡಿ ಹೆಂಗೆ ಮಾತಾಡ್ತಾ ಇದ್ದಾಳೆ. ಇವಳಿಗೇನೋ ಗ್ರಾಚಾರ ನನ್ನ ಬಗ್ಗೆ ಹಿಂಗೆಲ್ಲ ಮಾತಾಡಿದಾಳೆ ಅಂದರೆ.
ಸರಿ, ನಾನು ಸ್ವಲ್ಪ ಕೆಲಸ ಐತೆ, ಹೋಗಿ ಬರ್ತೀನಿ, ಆಮೇಲೆ ಮಾತಾಡೋಣ ಹೇಳು ಅವ್ರು ಬಂದಮೇಲೆ.
ಬರೀ ಮಾತಾಡ್ತೀನಿ ಮಾತಾಡ್ತೀನಿ ಅಂತ ಸುಮ್ಮನೆ ಆಗ್ಬೇಡ, ಹೋಗಿ ಕೇಳಬೇಕು. ಹೋಗಿ ಕೇಳಿದ್ರೆ ಮಾತ್ರ ಆಗೋದು ಕೆಲಸ, ಸುಮ್ಮನೆ ಇದ್ದರೆ ಯಾವುದೂ ಆಗಲ್ಲ.
ಸರಿ ಆಯಿತು, ಬಂದಮೇಲೆ ಕೇಳ್ತೀನಿ. ಇವಾಗ ಇನ್ನೇನು ಯಾರೂ ಇಲ್ಲಲ್ಲ, ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಬಂದಮೇಲೆ ಕೇಳ್ತೀನಿ.
ಅಯ್ಯೋ, ಇವ್ರು ಕೇಳಂಗಿಲ್ಲ ಮಾಡಂಗಿಲ್ಲ. ನಾನು ಹೋಗೋದಾದ್ರೆ ಸುಮ್ಮನೆ ಹೋಗ್ಬೋದು. ನಮ್ಮಮ್ಮ ಇದೇ ಮನೆ ತಗೋಬೇಕು ನೀನು ಅಂತ ಹೇಳ್ತಾ ಐತೆ, ಅದಕ್ಕೇನೆ ಅದಕ್ಕೋಸ್ಕರ ಒದ್ದಾಡ್ತಾ ಇದ್ದೀನಿ ಅಷ್ಟೇ. ಏನು ಮಾಡಿಕ್ಯವ್ರೋ ಏನೋ ಊಟಕ್ಕೆ. ಏನು ಶಿವಾನಿ, ಯಾರು ಇಲ್ವೇನೆ ಮನೆಯಾಗೆ? ಇಲ್ಲ ಸುಪ್ಪಿ ಅಕ್ಕ ಬಾ, ಆರಾಮಾಗಿ ಕುತ್ಕೊಂಡು ಮಾತಾಡ್ಬೋದು ಬಾ. ಎಲ್ಲ ದೇವಸ್ಥಾನಕ್ಕೆ ಹೋಗ್ಯವ್ರಂತೆ. ಇವತ್ತು ಶನಿವಾರ ಅಲ್ಲ, ಅದಕ್ಕೆ ಆ ಯಮ್ಮ ಋತು ಅವಳು ಏನೋ ಭಕ್ತಿ ಅಂತೆ, ತುಂಬ ಭಕ್ತಿಯಿಂದ ಶನಿವಾರ ದಿನ ಪೂಜೆ ಮಾಡ್ತಾಳಂತೆ. ಅದಕ್ಕೇನೆ ಹೇಳ್ತಿದ್ಲು, ನಾನು ತುಂಬ ಭಕ್ತೆ ಹಂಗೆ ಹಿಂಗೆ ಅಂತ. ಅದು ಇದು ಯಾಕಾದರೂ ಹೇಳ್ತಾ ಇರ್ತಾಳೆ. ಅದು ಏನೋ ಅವಳು ಎಲ್ಲ ಏನಪ್ಪ ದೇವಸ್ಥಾನಕ್ಕೆ ಹೋಗಿ ಏನೋ ಪೂಜೆ ಮಾಡ್ಸೋದು ಅದು ಮಾಡ್ತಾ ಇರ್ತಾಳಂತಪ್ಪ. ಏನೋ ಸರಿಯಾಗಿ ಗೊತ್ತಿಲ್ಲ, ಅದಕ್ಕೆಲ್ಲ ಹೋಗೋರು ಅನಿಸುತ್ತೆ. ಹೌದೇನು, ಯಾಕೋ ಬಂದು ಇಲ್ಲೇ ಸೇರ್ಕೊಂಡವಳೆ ಕಣೆ, ಹೋಗಂಗೆ ಇಲ್ಲ. ಅದೇನಪ್ಪ, ನಾನು ಅವಳೇನಾದರೂ ಭಾಗಕ್ಕೆ ಏನಾದರೂ ಬಂದು ಸೇರ್ಕೊಂಡವಳೇನೋ ಅಂತ ನಾನು ಅನ್ಕೊಂಡಿದ್ದೀನಿ. ಅಲ್ಲ, ಭಾಗಕ್ಕೆ ಬಂದು ಸೇರ್ಕೊಂಡಿರ್ಬೇಕು ಭಾಗ ತಗೊಂಬಕ್ಕೆ. ನಾನು ಹಂಗೆ ಅಂತಿದ್ನಲ್ಲ, ಭಾಗ ತಗೊಳ್ಳೋಣ ಭಾಗ ತಗೊಳ್ಳೋಣ ಅಂತ. ಇವಳೆಲ್ಲ ಸುಚ್ಚೋಳೆ ಪುಣ್ಯ ಅನ್ನೋಳು, ಅದಕ್ಕೆ ಅವಳು ಬಂದವಳೆ ಅನಿಸುತ್ತೆ ಭಾಗ ತಗೊಂಬಕ್ಕೆ. ಯಾಕೋ ಇಲ್ಲೇ ಸೇರ್ಕೊಂಡವಳೆ, ಹೋಗಂಗೆ ಇಲ್ಲ. ಅವು ಕಸರೆ ಪಿಸರೆ ಅಂತವೆ ಎರಡು ಹುಡುಗರು. ಒಂದು 5 ನಿಮಿಷ ಸುಮ್ಕಿರಲ್ಲ, ಏನು ತೀಡ್ಕೆ ಅಂದರೆ ತೀಡ್ಕೆ, ಯಪ್ಪ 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 ಬಲ್ ತೀಡ್ಕೆ. ಮತ್ತು ಹುಡುಗರು ಬಲು ಇದಲ್ವೇ, ನಮ್ಮ ಅವನೇನು ಕಟ್ಕೊಂಡು ಇಂಥ ತಂಡೆಗೆ ಹೋಗೋಂಥದ್ದೇ ನಮ್ಮ ಯಾವ ದೇವ್ರಿಗೆ ಕೈ ಮುಗಿದ್ರೆ ನಮ್ಮ ಇಲ್ಲೇ ಕೈ. ನಾನಂತೂ ಯಾವ ದೇವಸ್ಥಾನಕ್ಕೂ ಹೋಗಲ್ಲ ಕಣೆ ಶಿವಾನಿ. ನಾನು ಯಾವ ದೇವಸ್ಥಾನಕ್ಕೂ ಹೋಗಲ್ಲ, ನಾವು ಎಲ್ಲಿಗೂ ಹೋಗಲ್ಲಪ್ಪ, ನಾವು ಪೂಜೆನೇ ಮಾಡಲ್ಲ ನಾನು. ನೋಡು, ನಮ್ಮಮ್ಮರು ಹಂಗೆ ಮತ್ತೆ ಅವ್ರಿಗೆ ಪೂಜೆ ಮಾಡೋಕ್ಕೆ ಟೈಮ್ ಇರಲ್ಲ. ಇಲ್ಲೇ ಕೂತ್ಕೊಂಡಿದ್ದಾಗ ಹೆಂಗೆ ಸ್ವಾಮಿ ದೇವರೇ ಕಾಪಾಡಪ್ಪ ಅಷ್ಟೇ. ಯಾವ ದೇವಸ್ಥಾನಕ್ಕೂ ಹೋಗಲ್ಲ ನಮ್ಮಮ್ಮರು, ಯಾವ ಪೂಜೆನೂ ಮಾಡಲ್ಲ, ಏನು ಪುನಸ್ಕಾರ ಮಾಡಲ್ಲ, ಏನೂ ಇಲ್ಲ. ಯಾವ ದೇವಸ್ಥಾನಕ್ಕೂ ಹೋಗಲ್ಲ ಅವರು. ನೋಡು, ನಮ್ಮಮ್ಮರಿಗೆ ಏನೇನು ಕಮ್ಮಿ ಆಗಿಲ್ಲ. ಯಾವ ದೇವಸ್ಥಾನಕ್ಕೆ ಹೋಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಅವ್ರು ಏನು ಹೆಂಗಿದ್ದಾರೆ ಗೊತ್ತಾ? ಏನು 24 ಅವರ್ಸ್ ದುಡ್ಡು ನೋಡ್ತಾರೆ. ಹೆಂಗೈತೆ ಹೇಳು ನಮ್ಮಮ್ಮ. ಹಾಂ, ನಮ್ಮಮ್ಮರು ಹೆಂಗೆ ಯಾವ ದೇವಸ್ಥಾನಕ್ಕೆ ಹೋಗಲಿಲ್ಲ ಅಂದ್ರೆ ಚೆನ್ನಾಗಿ ದುಡ್ಡು ಮಾಡ್ಯವ್ರೆ. ಅದಕ್ಕೆ ದೇವಸ್ಥಾನಕ್ಕೆ ಹೋದ್ರಲ್ಲ ಫಸ್ಟ್ ಒಳ್ಳೆ ಮನಸ್ಸಿರಬೇಕು. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡೋದು ಅದೆಲ್ಲ ಅದಕ್ಕಿನ್ನ ಒಳ್ಳೆ ಮನಸ್ಸಿರಬೇಕು. ನಮ್ಮಮ್ಮ ನೋಡು, ಇವತ್ತೆಷ್ಟು ಒಳ್ಳೆ ಮನ್ಸಿರೋದಕ್ಕೆ ದೇವರು ದೇವಸ್ಥಾನಕ್ಕೆ ಹೋಗಲಿಲ್ಲ ಅಂದರೆ ಒದ್ದೊತ್ತು ಕೊಟ್ಟವನೆ. ಅದೇ ಮತ್ತೆ ಒಳ್ಳೆ ಮನಸ್ಸಿರಬೇಕು. ಮನ್ಸಲ್ಲಿ ಕೆಟ್ಟದ್ದು ಇಟ್ಕೊಂಡು ದೇವಸ್ಥಾನಕ್ಕೆ ಹೋದರೆ ಅದು ಸಾರ್ಥಕ ಅಲ್ಲ. ಫಸ್ಟು ಮನ್ಸಲ್ಲಿ ಒಳ್ಳೇದು ಇಕ್ಕೋಬೇಕು. ಅದಕ್ಕೆ ಮತ್ತೆ ನಿಮ್ಮ ಅಮ್ಮನಿಗೂ ನಿಮಗೂ ಏನು ದುಡ್ಡಿಂದೇನು ಏನು ಬರ ಇಲ್ಲ ಹೇಳು. ಎಲ್ಲದರಲ್ಲೂ ನಿಮ್ಗೇನೇನು ಕಮ್ಮಿ ಆಗಿಲ್ಲ, ಯಾವುದ್ರಲ್ಲೂ ಕಡಿಮೆ ಆಗಿಲ್ಲ ನಿಮಗೆ. ಏ ಇಲ್ಲಪ್ಪ, ದೇವ್ರು ಕೊಟ್ಟವನೇ ಇವತ್ತು, ಕೊಟ್ಟಿಲ್ಲ ಅಂತ ಹೇಳ್ಬಾರ್ದು, ಕೊಟ್ಟವನೆ. ನಮ್ಮಮ್ಮನಿಗೆ ಮಾಡ್ಕೊಂಡು ಉಂಡು ಹೆಚ್ಚಾಗಿ ಇಲ್ಲೋಡು ಜಾಸ್ತಿನೇ ಕೊಟ್ಟವನೆ. ನಾವು ಇವತ್ತು ಹೆಂಗಿದೀವಿ ಅಂತಂದರೆ ಇಡೀ ಊರಾಗೆ ನಂಬರ್ 1 ನಮ್ಮಂಗೆ ಇರೋದು ನಾವು ಇವಾಗ ಸುಪ್ಪ್ಯಾಕ. ಯಾರೂ ಇಲ್ಲ ನಮ್ಮ ಥರ. ಇವಾಗ ನಮಗಂತ ದೊಡ್ಡ ಹೋಟ್ಲು ನಮ್ಮ ಮನೆ, ನಮ್ಮ ಹೋಟ್ಲು ನೋಡ್ಬೇಕು ನೀವು. ಹೋಟ್ಲ್ ಮುಂದೆ ಕಾರ್ ಹೆಂಗೆ ನಿಂತಿರ್ತವೆ ಅಂದರೆ ಯಪ್ಪ, ಬಾಯಿ ಮ್ಯಾಗ ಬೆರಳು ಇಟ್ಕೊಂತಾರೆ ಅಲ್ಲ, ಏನು ಚೆನ್ನಾಗಿ ಯಾವ ಐಡಿಯಾ ಮಾಡಿ ಮಾಡಿದ್ದರು ಅಂತ. ಕೆಳಗಡೆ ದೊಡ್ಡದಾಗಿ ಹೋಟ್ಲು ಮಾಡಿದ್ದೀವಿ, ಮೇಲ್ಗಡೆ ಚೌಟ್ರಿ ಮಾಡಿದ್ದೀವಿ, ಅದ್ರ ಮೇಲ್ಗಡೆ ಊಟದ್ದು ಅದು ಇದು ಏನಾದರೂ ಪಾರ್ಟಿ ಹಾಲ್ ಮಾಡಿದ್ದೀವಿ. ಅಯ್ಯೋ ಭಾಳ ಚೆನ್ನಾಗೈತೆ ಯಪ್ಪ. ನಮ್ಮ ಹೋಟ್ಲ್ ನೋಡಿದವರು ಹೆಂಗೆ ಏನೋ ಒಂಥರ. ಮತ್ತೆ ಚೆನ್ನಾಗಿ ಮಾಡಿದಿರಿ ಹೇಳಪ್ಪ, ಚೆನ್ನಾಗಾಗುತ್ತಂತೆ. ಚೌಟ್ರಿಗೇನೆ ಬರುತ್ತಂತಲ್ವೇ ಒಂದೊಂದು ಸತಿ ಬಾಡಿಗೆ 70-80 ಸಾವಿರ, ಅದೊಂದು ಲಕ್ಷ ಕೊಡಬೇಕು ಆ್ಯಕ್ಚುಲಿ ನೋಡಿಕೊಂಡ್ರೆ. ಸೊ ನಾವು ಬಿಡು ಹೋಗಲಿ ಬೇಡ ಅಂತ ಹೇಳಿ ನಮ್ಮಮ್ಮ ಒಂದು 70-80 ಸಾವಿರಕ್ಕೆ ಮಾಡಿದ್ದಾರೆ. ಎಲ್ಲ ಕಾಸ್ಟ್ಲಿ. ನಮ್ಮ ಹೋಟೆಲಲ್ಲಿ ಒಂದು ಏನಾದರೂ ತೊಗೊಳ್ಳಿ, ಒಂದು 250 ರೂಪಾಯಿ, ಎಲ್ಲ 250 ರೂಪಾಯಿ. ಒಂದು ದೋಸೆ ತಗೋ 250, ಕಾಸ್ಟ್ಲಿ. ಆ ಥರ. ಎಲ್ಲ ಪಿಜ್ಜಾ ಬರ್ಗರು ಎಲ್ಲ ಎಂತೆಂಥ ಭಾಳ ಚೆನ್ನಾಗಿ ಮಾಡೈತೆ ಬಿಡು ನಮ್ಮಮ್ಮ. ಆ ಥರ ಎಲ್ಲ ಮಾಡಬೇಕಂದ್ರೆ ತುಂಬ ಕಷ್ಟ. ಅದಕ್ಕೆ ಇವ್ರಿಗೆಲ್ಲ ಹೊಟ್ಟೆ ಉರಿ ನಾವು ಒಂದು ಸ್ವಲ್ಪ ಚೆನ್ನಾಗಿರೋದಕ್ಕೆ. ಕೇಳಿಸ್ಕೊಂಬತ್ತಕ್ಕ ಕೇಳಿಸ್ಕೊಂಡು ಸರಿಯಾಗಿ ಹೇಳ್ತೀನಿ ಇವಳಿಗೆ, ನಾನೇನು ಸುಮ್ಕಿರಲ್ಲ. ಹಾಂ, ನನ್ನ ಬಗ್ಗೆ ಹಿಂಗೆಲ್ಲ ಮಾತಾಡ್ಬೇಡ, ಯಾವಾಗ ನಾನು ತಿಳ್ಕೊಂಡಂಗೆ ನಾನು ತಿಳ್ಕೊಬೇಡ ನೀನು ಅಂತೇಳಿ ಸರಿಯಾಗಿ ಉಗಿತ್ ಬಿಡ್ತೀನಿ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.